Hello everyone, welcome to Roopa unki Kannada Vlogs. ನಾನು ರೂಪಾ. ಇವತ್ತಿನಿಂದ ವ್ಲಾಗ್ಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಬನ್ನಿ ಇವತ್ತು ನಾನು ಏನೆಲ್ಲ ಮಾಡಿದ್ದೀನಿ ಅಂತ ನೋಡೋಣ. ಬೆಳಗ್ಗೆಯಿಂದನೇ ಮಳೆ ಸ್ಟಾರ್ಟ್ ಆಗಿದೆ, ಹಾಗಾಗಿ ಶುಂಠಿ ಟೀನ ಕುಡಿಬೇಕು ಅನ್ನಿಸ್ತು. ಶುಂಠಿ ಟೀನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಇಂಚು ಶುಂಠಿ, ಒಂದು ಏಲಕ್ಕಿ, ಒಂದು ಕಾಳು ಮೆಣಸನ್ನು ಹಾಕ್ಕೊಂಡು ಚೆನ್ನಾಗಿ ಕುಟ್ಕೊಳ್ತಾ ಇದ್ದೀನಿ. ಈ ಮಳೆಗಾಲದಲ್ಲಿ ಹಾಗೆ ಟೀ ಕುಡಿಯೋದಕ್ಕಿಂತ ಅದಕ್ಕೆ ಸ್ವಲ್ಪ ಶುಂಠಿ, ಏಲಕ್ಕಿ ಹಾಗೆ ಸ್ಪೈಸಸ್ನ ಹಾಕ್ಕೊಂಡು ಟೀ ಕುಡಿದ್ರೆ ಕೆಮ್ಮು, ನೆಗಡಿ ಈ ಥರ ಸಣ್ಣ ಪುಟ್ಟ ಇನ್ಫೆಕ್ಷನ್ಸು ಕಡಿಮೆ ಆಗುತ್ತೆ. ಹಾಗಾಗಿ ಈ ಮಳೆಗಾಲದಲ್ಲಿ ಶುಂಠಿ ಟೀನ ಕುಡಿಯೋದು ನಮ್ಮ ಮನೆಯವ್ರಿಗೆ ಹಾಗೆ ನನಗೆ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಈ ಥರ ಮಾಡಿಕೊಂಡು ಕುಡಿತೀನಿ. ಈಗ ಒಂದು ಕಡೆ ಹಾಲನ್ನ ಬಿಸಿ ಇಟ್ಕೊಂಡು ಇನ್ನೊಂದು ಕಡೆ ಟೀಗೆ ಇಟ್ಕೊಳ್ತಾ ಇದ್ದೀನಿ. ನೀವು ಚಹಾ ಚಪಾತಿನ ತಿಂದಿದ್ದೀರಾ? ನಾನು ಫಸ್ಟ್ ಟೈಮ್ ತಿಂದಿದ್ದು ನಮ್ಮ ಯಜಮಾನ್ರ ಮನೆಯಲ್ಲಿ. ಅಂದರೆ ನಮ್ಮ ಮನೆಯಲ್ಲೇ, ನಮ್ಮ ತವ್ರ ಮನೆ ಕಡೆ ಎಲ್ಲ ಚಹಾ ಚಪಾತಿನ ನಾವು ಯಾವತ್ತೂ ತಿಂದೇ ಇಲ್ಲ. ನಾನು ಹೊಸ್ದಾಗಿ ಬಂದಾಗ ನಮ್ಮ ಅಕ್ಕನ ಮಕ್ಕಳೆಲ್ಲ ಬೆಳಗ್ಗೆ ಸ್ಕೂಲಿಗೆ ಹೋಗುವಾಗ ಲೇಟ್ ಆದಾಗ ಈ ರೀತಿ ಚಹಾ ಚಪಾತಿನ ತಿಂತಾಯಿದ್ರು. ಏನು ನೀವೆಲ್ಲ ಈ ಥರ ಚಹಾ ಚಪಾತಿ ತಿಂತೀರಲ್ಲ ಅಂತ ಕೇಳಿದಾಗ ನಮ್ಮ ಅಕ್ಕವರು ಹೇಳಿದರು, ನೀನು ಒಂದ್ಸರಿ ಟೇಸ್ಟ್ ಮಾಡು, ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ ನಿನಗೆ ಅಂತ. ಹಾಗೆ ನಾನು ಇವತ್ತು ಬೆಳಗ್ಗೆ ನನ್ನ ಮಗಳಿಗೆ ಚಪಾತಿನ ಮಾಡಿ ಸ್ಕೂಲಿಗೆ ಕಳಿಸಿದ್ದೆ. ಹಾಗೆ ಚಪಾತಿ ಉಳಿದಿತ್ತು ಅಂತ ಅಂದು ಚಹಾ ಚಪಾತಿನ ತಿಂದೆ. ಹಾಗೆ ನಿಮಗೂ ಇದನ್ನು ಶೇರ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಹೊಸ್ಲಿಗೆ ರಂಗೋಲಿ ಕುಂಕುಮ ಆಗಲಿ ಇಡೋದು ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ರೀತಿ ಚಿಕ್ಕದಾಗೆ ರಂಗೋಲಿನ ಹಾಕ್ಕೊಳ್ತೀನಿ. ನೋಡಿ ಇವತ್ತು ರಂಗೋಲಿನ ಯಾವ ರೀತಿಯಾಗಿ ಹಾಕಿದ್ದೀನಿ ಅಂತ. ಹಾಗೆ ಪೂಜೆನೂ ಮುಗಿಸ್ಕೊಂಡೆ. ನಾನು ನಿಮ್ಮ ಜೊತೆ ಒಂದು ಮಾರ್ನಿಂಗ್ ಡ್ರಿಂಕ್ನ ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡೆ. ಇದು ಬಂದು ತೂಕ ಇಳಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ ಅಂತ ಹೇಳ್ತಾ ಹೋಗ್ತೀನಿ. ಜೀರಿಗೆ, ಜೀರಿಗೆಯಲ್ಲಿ ವಿಟಮಿನ್ ಎ ಸಿ ಇದೆ, ಹಾಗೆ ಕಾಪರ್ ಕೂಡ ಇದೆ. ಜೀರಿಗೆ ಗ್ಯಾಸ್ಟ್ರಿಕ್ ಅಂತಹ ಸಮಸ್ಯೆಗಳನ್ನು ಕಡಿಮೆ ಮಾಡುತ್ತೆ, ಹಾಗೆ ಫ್ಯಾಟ್ ಕರಗಿಸೋದಕ್ಕೆ ಹೆಲ್ಪ್ ಮಾಡುತ್ತೆ.
ಅಜ್ವಾನಲ್ಲಿ ಜೀರೋ ಕ್ಯಾಲೋರೀಸ್ ಹಾಗೆ ಎಲ್ಲ ರೀತಿಯ ಡೈಜೆಷನ್ ಸಿಸ್ಟಮ್ನ ಇಂಪ್ರೂವ್ ಮಾಡುತ್ತೆ, ಮೆಟಬಾಲಿಸಮ್ಗೆ ಬೂಸ್ಟ್ ಮಾಡುತ್ತೆ. ಶುಗರ್ ಪೇಷೆಂಟ್ಗೆ ಇದು ತುಂಬಾ ಒಳ್ಳೆಯದು. ಸೋಂಪು, ಇದರಲ್ಲಿ sodium, potassium, calcium, fibre, protein, vitamins A, C, E, K, B one, B two, B three, B five, B six ಇದೆ. ಚಕ್ಕೆ, ಇದರಲ್ಲಿ ಬಿ ಆ್ಯಂಡ್ ಕೆ ವಿಟಮಿನ್ ಇದೆ. ಇದು ಊಟದ ನಂತರ ನಮ್ಮ ಬ್ಲಡ್ ಶುಗರ್ನ ಕಡಿಮೆ ಮಾಡುತ್ತೆ. ಇವು ನಾಲ್ಕನ್ನು ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಬೇಕು. ನಾವು ಬೆಳಗ್ಗೆ ಎದ್ದ ತಕ್ಷಣ ಉಗುರು ಬೆಚ್ಚನ ಬಿಸಿನೀರನ್ನ ಕುಡ್ದೇ ಕುಡಿತೀವಿ. ಅದು ಕುಡ್ದಾಗೆ ಹಾಫ್ ಆನ್ ಅವರ್ ಆದಮೇಲೆ ಈ ನೀರನ್ನ ಕುಡಿಬೇಕು. ಇದನ್ನು ನೈಸಾಗಿ ಪೌಡರ್ ಮಾಡ್ಕೊಳ್ಬೇಕು, ತರಿತರಿಯಾಗಿ ಮಾಡ್ಕೊಳ್ಬೇಡಿ, ಫುಲ್ ನೈಸಾಗೇ ಇರಬೇಕಿದು. ಒಂದು ಗ್ಲಾಸ್ಗೆ ಅರ್ಧ ಸ್ಪೂನು ಈಗ ಪುಡಿ ಮಾಡ್ಕೊಂಡಿದ್ವಲ್ಲ ಅದು, ಅರ್ಧ ಸ್ಪೂನು ಜೇನುತುಪ್ಪ, ಕುದಿಯುವ ಬಿಸಿ ನೀರು, ಇದಿಷ್ಟನ್ನು ಹಾಕ್ಕೊಂಡು ಕುಡಿಬೇಕು. ಇದು ನಮಗೆ ಫಿಫ್ಟಿ ಪರ್ಸೆಂಟಷ್ಟು weight loss ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೆಳಗ್ಗೆ ಟಿಫಿನ್ಗೆ ಚಪಾತಿನೇ ತಿಂದಿದ್ದರಿಂದ ಮಧ್ಯಾಹ್ನಕ್ಕೆ ಏನಾದರೂ ಸಿಂಪಲ್ಲಾಗಿ ಸೋಯಾ ಮೆಂತೆ ಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ನಾವು ಹಾಗೆ ಮೆಂತೆ ಬಾತ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಸೋಯಾ ಕಾಳುಗಳನ್ನು ಹಾಕಿ ಮೆಂತೆ ಬಾತ್ನ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಮಿಕ್ಸಿ ಜಾರ್ಗೆ ಒಂದು ಇಂಚು ಶುಂಠಿ ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಗೆ ಹಾಕ್ಕೊಂಡಿದ್ದೀನಿ, ಏನು ಸುಲ್ಕೊಂಡಿಲ್ಲ. ಅದಕ್ಕಿವಾಗ ಸ್ವಲ್ಪ ಕೊತ್ತಂಬರಿ ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಶೂಟ್ ಮಾಡಿಕೊಂಡು ಅಡುಗೆ ಮಾಡುವಾಗ ಇಷ್ಟೊಂದನ್ನು ಮರ್ತೇ ಬಿಡ್ತೀನಿ. ಕೊಬ್ಬರಿನ ಕಟ್ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಕೊಂಡಿದ್ದೀನಿ, ಅದನ್ನು ಮರ್ತೋಗಿದ್ದೆ, ಹಾಗಾಗಿ ಅದನ್ನು ಸೇರಿಸ್ಕೊಂಡೆ. ನೈಸಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಸೋಯಾ ಕಾಳುಗಳನ್ನ ಬಿಸಿನೀರಿಗೆ ಹಾಕಿಟ್ಟಿದ್ದೆ, ಅದನ್ನು ಕೂಡ ಈ ರೀತಿ ನೀರೆಲ್ಲ ತಕ್ಕೊಳ್ಬೇಕು. ಅದಕ್ಕೆ ಚೆನ್ನಾಗಿ ಮಸಾಲೆ ಇಟ್ಕೊಳ್ಳುತ್ತೆ. ನೀರೆಲ್ಲ ಇದ್ದರೆ ಮಸಾಲೆನ ಹೀರ್ಕೊಳ್ಳೋದಿಲ್ಲ ಸೋಯಾ ಕಾಳುಗಳು. ಬಿಸಿನೀರಲ್ಲೇ ಹಾಕಿಟ್ಟಿದ್ದೆ, ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು. ನಾನು ಇದಕ್ಕೆ ಚಿಕ್ಕದಾಗಿರುವಂಥ ಸೋಯಾ ಕಾಳನ್ನ ತಗೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಈರುಳ್ಳಿನ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಮೆಂತ್ಯನ ಹಾಗೆ ಹಾಕೋದಕ್ಕಿಂತ ಸ್ವಲ್ಪ ಹೆಚ್ಕೊಂಡು ಹಾಕಿದರೆ ಚೆನ್ನಾಗಿರುತ್ತೆ. ನೀವು ಯಾವುದೇ ಥರ ರೈಸ್ ಐಟಮ್ ಮಾಡಿ ಅದಕ್ಕೆ ಸ್ವಲ್ಪ ಕೊಬ್ಬರಿನ ಹಾಕಿ ಮಾಡಿ, ಅದರ ಟೇಸ್ಟೇ ಬೇರೆ ಇರುತ್ತೆ. ಹಾಗೆ ಇಲ್ಲಿ ನಾನು ಬಾತ್ ಮಾಡ್ಕೊಳ್ಳೋದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಟಾರು, ಒಂದು ಏಲಕ್ಕಿ, ಒಂದು ನಾಲ್ಕು ಲವಂಗ, ಒಂದು ಇಂಚು ಚಕ್ಕೆ, ಹಾಗೆ ಸ್ವಲ್ಪ ಕಸೂರಿ ಮೇಥಿ, ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ. ಹೆಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಮಸಾಲೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು.
ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಈ ರೀತಿ ಕುದಿ ಹತ್ತಿದ ಮೇಲೆ ಈ ಸೋಯಾ ಕಾಳುಗಳನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಚಿಕನ್ ಮಸಾಲ, ಎವರೆಸ್ಟ್ ಅವರ ಚಿಕನ್ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ನೀವು ಒಂದ್ಸರಿ ಈ ಯಾವುದೇ ಬಾತ್ ಮಾಡಲಿ ಈ ಎವರೆಸ್ಟ್ ಅವರ ಚಿಕನ್ ಮಸಾಲಾನ ಹಾಕಿ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಆಗಬೇಕು. ಅಷ್ಟರಲ್ಲಿ ನಾನು ಅಕ್ಕಿನ ತೊಳ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ಒಂದು ಎರಡು ಮೂರು ಸರಿ ಚೆನ್ನಾಗಿ ತೊಳ್ಕೊಳ್ಬೇಕು. ನಾನು ಯಾವ ಗ್ಲಾಸಲ್ಲಿ ಅಕ್ಕಿನ ತೊಗೊಂಡಿದ್ನೋ ಅದೇ ಗ್ಲಾಸಲ್ಲಿ ಎರಡೂವರೆ ಗ್ಲಾಸಷ್ಟು ನೀರನ್ನ ಪಕ್ಕದಲ್ಲಿ ಬಿಸಿ ಇಟ್ಕೊಂಡಿದ್ದೀನಿ. ಈ ರೀತಿ ನೀರನ್ನ ಬಿಸಿ ಇಟ್ಕೊಂಡ್ರೆ ಅಡುಗೆ ಬೇಗನೆ ಆಗುತ್ತೆ. ಒಂದೆರಡು ನಿಮಿಷ ಅಕ್ಕಿನ ಫ್ರೈ ಮಾಡಿಕೊಂಡು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀರು ಹಾಕಿದ ತಕ್ಷಣ ನಾವು ಕುಕ್ಕರ್ನ ಕ್ಲೋಸ್ ಮಾಡಬಾರ್ದು, ಅದನ್ನು ಹಾಗೆ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕು. ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ಈ ರೀತಿ ಬಂದಮೇಲೆ ಕುಕ್ಕರ್ನ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ರೈಸ್ ಆಗೋಗುತ್ತೆ. ತುಂಬಾ ಉದುರುದ್ರಾಗೆ ಬರುತ್ತೆ. ನಾವು ಅಕ್ಕಿನ ಹಾಕಿದ ತಕ್ಷಣವೇ ಮುಚ್ಚಿದರೆ ಮಸಾಲೆ ಎಲ್ಲ ಕಡೆಯೂ ಹೋಗೋದಿಲ್ಲ, ಅದೆಲ್ಲ ಮೇಲೆ ಬಂದೇ ನಿಂತ್ಕೊಳ್ಳುತ್ತೆ. ಈ ರೀತಿ ಸ್ವಲ್ಪ ಹೊತ್ತು ಕುದಿಸ್ಕೊಂಡು ಮಸಾಲೆ ಎಲ್ಲ ಕಡೆಯೂ ಹೋಗಿರುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಉದುರುದ್ರಾಗಿ ಬಂದಿದೆ ಅಂತ. ಇದಕ್ಕೆ ಈರುಳ್ಳಿ, ಕ್ಯಾರೆಟು ಹಾಗೆ ನಿಂಬೆಹಣ್ಣು. ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thanks for watching.